ಹೇಳುವ ವಿಚಾರಗಳನ್ನ ಕಾವಿ ಹೇಗೆ ಬಟ್ಟೆಗೆ ಅಂಟಿಕೊಳ್ಳುತ್ತೆ, ಆ ಬಟ್ಟೆ ಹೇಗೆ ಕಾವಿಯನ್ನ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ಹಾಗೆ ಮನುಷ್ಯ ಒಳ್ಳೆಯ ಮಾತುಗಳನ್ನ ಸದಾಕಾಲ ಗಟ್ಟಿಯಾಗಿ ಹಿಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಪ್ರವಚನ ಅನ್ನುವಂತಹ ನಾಲ್ಕು ಅಕ್ಷರದ ಶಬ್ದ. ಮೊದಲನೇದ್ದು ಪ್ರ ಅಂದ್ರೆ ಪ್ರಕಾಶಮಾನವಾಗಿರುವಂತಹದ್ದು, ಪ್ರಕಾಶಮಾನವಾಗಿರುವಂತಹದ್ದು, ವಚಿಸುವಂತಹದ್ದು, ಚಲಿಸುವಂತಹ, ನಯನಿಸುವಂತಹದ್ದು ಪ್ರವಚನ. ನಾಲ್ಕು ಅಕ್ಷರಗಳದಾವಲ್ಲ ಇದರೊಳಗೆ. ನಾವು ಮಾತಾಡುವಾಗ, ನಾವು ನಡೆಯುವಾಗ, ನಾವು ನೋಡುವಾಗ ನಮಗೊಂದು ಪ್ರಕಾಶ ಬೇಕಾಗತ್ತಲ್ಲ, ಪ್ರಕಾಶ. ಆ ಪ್ರಕಾಶವೇ ಪ್ರವಚನ, ಆ ಪ್ರಕಾಶವೇ ಪ್ರವಚನ. ಇದನ್ನು ಕೇಳುವಾಗ ಹೇಗಿರಬೇಕು ಅಂತ ಹೇಳಿ ಮೋಳಿಗೆಯ ಮಹಾದೇವಿ ಅಂತ ಶಿವಶರಣೆಯಾಗಿ ಹೋಗಿದ್ದಾಳೆ. ಬಹಳ ಕಿಮ್ಮತ್ತಿನ ಒಂದು ಎರಡು ಸಾಲು ಬರೀತಾಳೆ. ತನು ಕರಗಿ, ತನು ಕರಗಿ ಭಾವ ಬೆಸೆದು ನಿಮ್ಮ ಶರಣರಲ್ಲಿ ಅನುಭಾವವ ಕೇಳಿದರೆ ಅದೇ ಮುಕ್ತಿ ನೋಡ. ತನು ಕರಗಬೇಕು, ಕರಗಬೇಕಂದ್ರೇನು? ಅದು ಇಲ್ಲಿರ್ಬೇಕು, ಅದಕ್ಕೆ ಭಾವ ಬೆಸುಗೆ ಆಗಬೇಕು. ತನು ಕರಗಿ ಭಾವ ಬೆಸೆದು ಕುಳಿತುಕೊಳ್ಬೇಕು. ಹೇಳುವ ಮಾತುಗಳನ್ನ ಕೇಳ್ತಾ ಕೇಳ್ತಾ ಹೋದ್ರೆ ಮುಕ್ತಿ ಆಗ್ತದೆ ಎನ್ನುವಂತಹ ಮಾತನ್ನ ಹೇಳ್ತಾಳೆ. ಮುಕ್ತಿ ಆಗ್ತದೆ. ಮುಕ್ತಿ ಶಬ್ದದ ಅರ್ಥ ಏನು? ಮುಕ್ತಿ ಅಂದ್ರೆ ಬಿಡುಗಡೆ. ಯಾವುದರಿಂದ ಬಿಡುಗಡೆ? ನೋವಿನಿಂದ ಬಿಡುಗಡೆ. ನೀವು ವರದಿಗಾರರು ವರದಿಯನ್ನು ಮಾಡುವಾಗ ಕೆಲವು ಜನ ಕೈದಿಗಳನ್ನ ಜೈಲಿನಿಂದ ಬಿಡುಗಡೆ ಮಾಡಬೇಕಾದ್ರೆ ಕೈದಿಗಳಿಗೆ ಮುಕ್ತಿ ಆಯಿತು. ಏನದರ ಅರ್ಥ? ಮುಕ್ತಿ ಶಬ್ದದ ಅರ್ಥ, ಮುಕ್ತಿ ಶಬ್ದದ ಅರ್ಥ ಬಿಡುಗಡೆ ಅಂತ ಅದರ ಅರ್ಥ. ಒಂದು ಚಕ್ಕಡಿಯನ್ನ ನೀವು ಸುರಕ್ಷಿತ ಸ್ಥಳಕ್ಕೆ ಒಯ್ದು ಮುಟ್ಟಿಸ್ಬೇಕಾಗಿದ್ರೆ ಅದಕ್ಕೆ ಎರಡು ಕೀಲುಗಳು ಎಷ್ಟು ಅವಶ್ಯ ಅಲ್ಲ, ಅಷ್ಟೇ ಅವಶ್ಯ ಈ ಒಂದು ಚಕ್ಕಡಿಯನ್ನ ಒಂದು ದಂಡೆಗೆ ಮುಟ್ಟಿಸ್ಬೇಕಾದ್ರೆ ಇದಕ್ಕೆ ಪ್ರವಚನ ಅನ್ನುವಂತಹ ಕೀಲದ ಅವಶ್ಯಕತೆ ಬಹಳಷ್ಟು. ದಂಡೆ ಮುಟ್ಟಬೇಕಲ್ಲ ಅದು. ನೀವು ಯಾವ್ದಾದ್ರೂ ಗಾಡಿ ಕೆಟ್ಟರೆ ಅದನ್ನು ರಿಪೇರಿ ಮಾಡಿಸ್ಲಿಕ್ಕೆ ಗ್ಯಾರೇಜಿಗೆ ತಗೊಂಡು ಹೋಗ್ತೀರಿ, ಹೌದಾ? ಅಲ್ಲಿ ಮೇಸ್ತ್ರಿ ಇರ್ತಾನ, ಅದರ ದೋಷವನ್ನು ನಿವಾರಣೆ ಮಾಡಿ ಸರಿಪಡಿಸಿ ನಿಮ್ಮ ಕೈಯಾಗ ಕೊಡ್ತಾನೆ. ಆ ಗಾಡಿಯನ್ನು ನಡೆಸಿಕೊಳ್ಳಿಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. ಅದು ನಿಮ್ಮನ್ನು ಕರ್ಕೊಂಡು ಹೋಗ್ತದೆ. ಅದು ನಿಮ್ಮನ್ನು ಕರ್ಕೊಂಡು ಹೋಗ್ತದೆ, ಎಲ್ಲಿಗೆ ಬೇಕಲ್ಲಿ ಕರ್ಕೊಂಡು ಹೋಗ್ತದೆ. ರಿಪೇರಿ ಆದಾಗ ಗಾಡಿಗೆ ಒಂದು ಗ್ಯಾರೇಜ್ ಇದ್ದಂಗ ಈ ಬಾಡಿಗಳಿಗೂ ಕೂಡ ಇದು ಒಂದು ರೀತಿಯಿಂದ ತಿಂಗಳದ ಗ್ಯಾರೇಜ್ ನೆಹರು ಮೈದಾನ. ಅದಕ್ಕೆ ಮೇಸ್ತ್ರಿ ನಾನೇ. ಇಲ್ಲಿ ಒಟ್ಟ ಬಿಲ್ ಕೊಡಬೇಕಾದ ಹರಕತ್ತಿಲ್ಲ, ಇಲ್ಲಿ ಒಟ್ಟ ಬಿಲ್ ಕೊಡಬೇಕಾದ ಹರಕತ್ತಿಲ್ಲ. ಹಂಗಂತ ಬಿಡೋದು ಒಳ್ಳೇದಲ್ಲ, ಹಂಗಂತ ಬಿಡೋದು ಒಳ್ಳೇದಲ್ಲ. ರೈತರಿದ್ದವರಿಗೆ ಗೊತ್ತು, ಒಂದು ಪ್ರಾಣಿ ಸದಾಕಾಲ ನಿಮ್ಮೊಂದಿಗೆ ಬದುಕುವಂಥದ್ದು, ನಿಮಗೆ ಹಾಲು ಕೊಡ್ತದೆ, ಅದಕ್ಕೆ ಎಮ್ಮೆ ಅಂತ ಕರಿತೀರಿ. ಅದನ್ನೇನಾದ್ರೂ ನೀವು ಮೇಯಿಸ್ಲಿಕ್ಕೆ ಹೋದಾಗ ನೀರು ತೋರಿಸಿದ್ರೆ ಅದು ಕೂಡಲೇ ಏನ್ ಮಾಡುತ್ತೆ ಅಂತಂದ್ರೆ ಮೇಯೋದನ್ನು ನಿಲ್ಲಿಸಿ ನೀರಿಗೆ ಹೋಗಿಬಿಡ್ತದೆ, ನೀರಿಗೆ ಹೋಗ್ತದೆ. ಆ ನೀರಿಗೆ ಹೋಗಿ ಎಷ್ಟು ಸಂತೋಷವಾಗಿರ್ತದೆ, ಎಲ್ಲ ಮರೆತು ಹಾಕಿಬಿಡುತ್ತೆ. ಮನೆಯನ್ನ ಕಾಯಲಿಕ್ಕೆ ಬಂದಿರತಕ್ಕಂಥವನನ್ನ, ತಾನು ತಿನ್ನಬೇಕಾಗಿರುವಂಥ ಹುಲ್ಲನ್ನ, ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಕರುವನ್ನ ಮರೆತು ಹಾಕುತ್ತೆ, ಬಿಟ್ಬಿಡುತ್ತೆ. ಅದೇ ಸರ್ವಸ್ವ. ಆ ಕೆರೆ, ಆ ಹೊಂಡ, ಆ ಹಳ್ಳ, ಆ ಹೊಳೆ ಸಾಕಿಷ್ಟು, ಇದು ನನಗೆ ನೆಮ್ಮದಿಯನ್ನ ಕೊಡ್ತಾ ಇದೆ ಅಂತ ಅನ್ಕೊಳ್ಳುತ್ತೆ. ನಿಮಗೆಲ್ಲ ಗೊತ್ತಲ್ಲ ಹೇಗೆ ಅದು ನೀರಿನೊಳಗೆ ನೆಮ್ಮದಿಯನ್ನ ಕಾಣ್ತದೆ, ಹಾಗೆ ಮನುಷ್ಯ ಪ್ರವಚನಗಳಲ್ಲಿ ನೆಮ್ಮದಿಯನ್ನ ಕಾಣುವಂತಹ ಪ್ರಯತ್ನವನ್ನು ಮಾಡಬೇಕು. ಅದು ಹೇಗೆ ಮೈ ಮರೆಯುತ್ತೆ ಹಾಗೆ ನಾವು ಕೂಡ ಮೈ ಮರೆಯುವಂತಹ ಪ್ರಯತ್ನವನ್ನು ಮಾಡಬೇಕು ನೆಮ್ಮದಿ ಬೇಕಾಗಿದ್ರೆ. ದಾಶಿಮಾರ್ಯರಂತಾರ, ನನಗೇನೂ ಬೇಡ, ಈ ಮಾತುಗಳು ಒಳ್ಳೆಯ ಮಾತುಗಳದವಲ್ಲ, ಇವಿದ್ರೆ ಸಾಕು. ಆನೆ ಬೇಡ, ಆನೆ ಸಾಕ್ಲಿಕ್ಕೆ ಹಣ ಬೇಡ, ಐಶ್ವರ್ಯ ಅರಮನೆಗಳನ್ನು ಕೊಡ್ತೀನಂದ್ರೂ ಬೇಡ, ನನಗೆ ಬೇಕಾಗಿರುವಂತಹದ್ದು ಕೇವಲ ಒಳ್ಳೆಯ ಮಾತುಗಳು. ಆ ಒಳ್ಳೆಯ ಮಾತಿನಿಂದ ಎಲ್ಲ ಸಂಪತ್ತನ್ನು ನಾನು ಕಾಣಬಲ್ಲೆ, ಎಲ್ಲ ವೈಭವವನ್ನು ನಾನು ಕಾಣಬಲ್ಲೆ ಅಂತ ದಾಶಿಮಾರ್ಯರು. ಕರಿಯನಿತ್ತಡೆ ವಲ್ಲೆ, ಸಿರಿಯನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯನೊಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಎಷ್ಟು ಕಿಮ್ಮತ್ತಿನ ಮಾತು. ಏನು ಬೇಕು ಅಂತ ಕೇಳಿದ್ರೆ ಈ ಭೌತಿಕ ಸಂಪತ್ತು ಯಾವುದೂ ಬೇಡ. ಕಾರಣ ಏನು ಅಂತಂದ್ರೆ ಅದರಿಂದ ದುಃಖ ಅದೇ. ದುಃಖವನ್ನ ಕೊಡ್ತಕ್ಕಂತಹದ್ದು ನನಗೆ ಬೇಕಾಗಿಲ್ಲ, ನೆಮ್ಮದಿಯನ್ನ ಕೊಡ್ತಕ್ಕಂತಹದ್ದು ನನಗೆ ಬೇಕಾಗಿದೆ. ಮಾನಸಿಕ ನೆಮ್ಮದಿ, ಶಾಂತಿ ಅನ್ನುವಂತಹದ್ದು ನನಗೆ ಬೇಕಾಗಿದೆ. ಅದು ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗುವಂತಹ ಪ್ರಯತ್ನವನ್ನ ಮಾಡಲೇಬೇಕಾಗಿರುವಂತಹದ್ದು. ನೋಡಿ, ಮಾತುಗಳನ್ನ ಕೇಳಿ ಬದಲಾವಣೆ ಆಗಬೇಕಲ್ಲ, ಬರೇ ಕೇಳೋದಲ್ಲ.
ಕೇಳೋದ್ರಿಂದ ಯಾರೂ ಬದಲಾವಣೆ ಆಗೋದಿಲ್ಲ. ಅದಕ್ಕೆ ಬಸವಣ್ಣ ಹೇಳ್ತಾನ, ನೂರ ನೋದಿ ನೂರ ಕೇಳಿ ಮಾಡುವುದೇನು, ಆಸೆ ಹರಿಯದು, ರೋಷ ಬಿಡದು, ಮಜ್ಜನಕ್ಕೆರೆದು ಫಲವೇನು. ಎಷ್ಟು ಕಿಮ್ಮತ್ತಿನ ಮಾತುಗಳು ಇವೆಲ್ಲ. ಏನನ್ನ ಓದುತ್ತೀರಿ ಬದಲಾವಣೆ ಆಗಬೇಕು, ಏನನ್ನ ಕೇಳ್ತೀರಿ ಬದಲಾವಣೆ ಆಗಬೇಕು. ನನ್ನ ವೈಯಕ್ತಿಕ ಜೀವನದಲ್ಲಿ ಒಂದು ಪುಸ್ತಕವನ್ನು ಓದಿ ನಾನು ವೈಯಕ್ತಿಕ ಬದಲಾವಣೆಗೊಂಡೆ. ಒಂದು 15 ವರ್ಷಗಳ ಹಿಂದೆ ಕೆಲವು ಜನ ನನ್ನನ್ನು ವಿರೋಧಿಸ್ತಾ ಇದ್ರು. ಅವರು ವಿರೋಧಕ್ಕೆ ಕಾರಣ ಏನು ಅಂತ ಹೇಳಿ ನಾ ಎಷ್ಟೋ ಸಾರಿ ಅವ್ರನ್ನ ಕೇಳಿದ್ದೆ. ಅವ್ರು ಯಾವುದೇ ಥರದ ಕಾರಣಗಳನ್ನು ನನಗೆ ಹೇಳಿರಲಿಲ್ಲ, ಆದರೂ ವಿರೋಧ ಮಾಡೋದನ್ನು ನಿಲ್ಲಿಸಿರ್ಲಿಲ್ಲ. ಇವ್ರು ಯಾವ ಕಾರಣಕ್ಕಾಗಿ ಹೀಗೆ ಮಾಡ್ತಿರಬಹುದು ಅನ್ನುವಂತಹ ಬೇಸರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಒಂದು ಪುಸ್ತಕ ಸಿಕ್ತು, ಅದನ್ನು ತಗೊಂಡು ಓದಿದೆ. ಆ ಪುಸ್ತಕದಲ್ಲಿ ಒಂದು ಸಾಲು ಇತ್ತು, ಏನು? ನಿನ್ನನ್ನು ಜಗತ್ತೇ ವಿರೋಧಿಸಲಿ. ಆ ಪುಸ್ತಕ ಯಂಡಮೂರಿ ವೀರೇಂದ್ರನಾಥರದು. ನಿನ್ನನ್ನು ಯಾರಾದರೂ ವಿರೋಧಿಸಲಿ, ಅದು ನಿನ್ನ ತಪ್ಪಲ್ಲ, ಅದು ನಿನ್ನ ತಪ್ಪಲ್ಲ, ನಿನ್ನನ್ನು ಅರಿಯಲಾರದ ಅವರ ಅಜ್ಞಾನ, ಅದಕ್ಕೆ ನೀನು ಹೊಣೆಗಾರನಲ್ಲ. ನಾವು ವಿಚಾರ ಮಾಡ್ಬೇಕಲ್ಲ, ಯಾರಾದರೂ ನಮ್ಮನ್ನು ದೂಷಿಸ್ತಾರಂದ್ರೆ, ಯಾರಾದರೂ ನಮ್ಮನ್ನು ದ್ವೇಷಿಸ್ತಾರಂದ್ರೆ ಅದಕ್ಕೆ ಅವರ ಅಜ್ಞಾನ ಕಾರಣವೇ ಹೊರತಾಗಿ ನಾವು ಕಾರಣರಾಗಬಾರದು. ಆ ಒಂದು ಮಾತು ನನ್ನನ್ನು ಬದಲಾವಣೆ ಮಾಡಿತು. ಅಂದಿನಿಂದ ಇಂದಿನವರೆಗೆ ಯಾರಾದರೂ ದ್ವೇಷಿಸ್ತಾರಂದ್ರೆ ಬೇಸರ ಆಗೋದಿಲ್ಲ, ದೂಷಿಸ್ತಾರಂದ್ರೂ ಕೂಡ ಬೇಸರ ಆಗೋದಿಲ್ಲ, ಆಗಬಾರದು. ಅದಕ್ಕೆ ಹೇಳ್ತಾನೆ ಬಸವಣ್ಣ, ಕೇಳಿ ಮಾಡುವುದೇನು, ಓದಿ ಮಾಡುವುದೇನು. ಏನ್ ಮಾಡಬೇಕು? ಓದಿ ಬದಲಾವಣೆ ಆಗಬೇಕು, ಕೇಳಿ ಬದಲಾವಣೆ ಆಗಬೇಕು. ಬದಲಾವಣೆ ಆಗದೆ ಇದ್ರೆ ವ್ಯರ್ಥ ಆಗ್ತದೆ. ಪೂಜೆ ಮಾಡಿ ಫಲವೇನು? ಪೂಜೆ ಮಾಡ್ತಿ ಅಂದ್ರೆ ಬದಲಾವಣೆ ಆಗು, ಓದತಿ ಅಂದ್ರೆ ಬದಲಾವಣೆ ಆಗು, ಕೇಳ್ತಿ ಅಂದ್ರೆ ಬದಲಾವಣೆ ಆಗು. ಬದಲಾವಣೆ ಆಗದೆ ಇದ್ರೆ ವ್ಯರ್ಥ ಆಗ್ತದೆ. ಎನಿತು ಕಾಲ ಕಲ್ಲು ನೀರೊಳಗಿದ್ದರೇನು, ನೆನೆದು ಮೃದುವಾಗಬಲ್ಲುದೇ? ಕಲ್ಲು ಎಷ್ಟು ದಿವಸ ನೀರಾಗಿದ್ರು ಕೂಡ ನೆನೆಯೋದಿಲ್ಲಲ್ಲ. ಕಲ್ಲಾಗಬಾರದು ಮನುಷ್ಯ, ಕಲ್ಲಾಗಬಾರದು. ಗ್ರಹಿಸಬೇಕು, ಆಸ್ವಾದಿಸಬೇಕು, ಅನುಭವಿಸಬೇಕು, ಒಂದಿಷ್ಟು ಬದಲಾವಣೆ ಆಗಬೇಕು. ಆ ಬದಲಾವಣೆ ಏನು ಕೊಡ್ತದೆ ಅಂತಂದ್ರೆ ನೆಮ್ಮದಿಯನ್ನ ಕೊಡ್ತದೆ, ತೃಪ್ತಿಯನ್ನ ಕೊಡ್ತದೆ. ಸಾವಿರ ಸಾವಿರ ಸಿಹಿ ನೀರಿನ ನದಿಗಳು ಹರಿತಾವೆ. ಎಲ್ಲಿವರೆಗೆ? ಸಮುದ್ರದವರೆಗೆ. ನಿಮಗೆಲ್ಲ ಗೊತ್ತು, ಸಾವಿರಾರು ನದಿಗಳು ಕೂಡ ಸಿಹಿ ನೀರಿನಿಂದ ಕೂಡ್ಯಾವ. ಅವು ಹೋಗೋದು ಸಾಗರಕ್ಕೆನೆ. ಸಾವಿರ ಸಾವಿರ ನದಿಗಳು ಹೋಗಿ ಒಳಗೆ ಹೊಕ್ಕೊಂಡಾಗಲೂ ಸಹಿತ ಸಮುದ್ರ ಸಿಹಿಯಾಗಿಲ್ಲ.
ಸಿಹಿ ಆಗೈತೇನು? ಸಿಹಿ ಆಗ್ತಾ ಇಲ್ಲ. ಉಪ್ಪು ನೀರು, ಉಪ್ಪು ನೀರು. ಎಷ್ಟು ನದಿಗಳು ಒಳಗೆ ಹರಿದು ಬಂದ್ರೆ ಏನು ಪ್ರಯೋಜನ? ತನ್ನ ಗುಣವನ್ನ ಬದಲಾವಣೆ ಮಾಡ್ಕೊಲಿಲ್ಲ. ಹಾಗ ಮನುಷ್ಯ ಎಷ್ಟು ಮಾತುಗಳನ್ನ, ಎಷ್ಟು ಪ್ರವಚನಗಳನ್ನ ಕೇಳಿದ್ರೇನು, ಬದಲಾವಣೆ ಆಗದೆ ಹೋದಲ್ಲಿ. ಆಕಾಶದಲ್ಲಿ ಕೋಟಿ ಕೋಟಿ ನಕ್ಷತ್ರಗಳು ಮಿನುಗುತ್ತಾವ, ಆದ್ರೆ ಕತ್ತಲೆ ಹೋಗೋದಿಲ್ಲ. ನಾವು ನೀರಿನೊಳಗಿನ ಕಲ್ಲಾಗಬಾರ್ದು, ನಾವೊಂದಿಷ್ಟು ಬದಲಾವಣೆ ಆಗುವಂತಹ ಪ್ರಯತ್ನವನ್ನು ಮಾಡಬೇಕು.